ಹೊಟ್ಟೆಗೆ ಸೇರದಿದ್ದರೂ ತಿನ್ನಿ, ಸಾಧ್ಯವಾದಷ್ಟು ಬಿಸಿನೀರು ಕುಡಿಯಿರಿ, ಸೊಳ್ಳೆಗಳಿಂದ ಸಾಧ್ಯವಾದಷ್ಟು ರಕ್ಷಣೆ ಪಡೆಯಿರಿ. ಇದು ಜಿಲ್ಲಾಧಿಕಾರಿ ಸತ್ಯಭಾಮ ಪಟ್ಟಣದ ಕ್ರಾಫರ್ಡ್ ಆಸ್ಪತ್ರೆಯ ಒಳರೋಗಿಗಳಿಗೆ ನೀಡಿದ ಸಲಹೆ. ಸೋಮವಾರ ಸಿಡಿಲಿನಿಂದ ಗಾಯಗೊಂಡು ಪಟ್ಟಣದ ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಬೇಲೂರು ತಾಲೂಕು ಕೋರ್ಲಗದ್ದೆ ಗ್ರಾಮದ ಮಹಿಳೆಯರಿಗೆ ಸಾಂತ್ವನ ಹೇಳಿದ ನಂತರ ಒಳರೋಗಿಗಳ ವಿಭಾಗಕ್ಕೆ ಭೇಟಿ ನೀಡಿ ರೋಗಿಗಳನ್ನ ವಿಚಾರಣೆ ನಡೆಸಿ ಹಲವು ಸಲಹೆ ನೀಡುವ ಮೂಲಕ ನೆರೆದಿದ್ದವರ ಎದುರು ವೈದ್ಯರಂತೆ ಭಾಸವಾದರು. ನಂತರ ಸಿಡಿಲು ಬಡಿದು ಗಂಭೀರವಾಗಿ ಗಾಯಗೊಂಡಿರುವ ಲತಾ ಎಂಬಾಕೆಯನ್ನ ಮುಟ್ಟಿ ಮಾತನಾಡಿಸಿದ ಜಿಲ್ಲಾಧಿಕಾರಿ ಹಣ, ಹಣ್ಣಿನ ಬುಟ್ಟಿಯನ್ನ ನೀಡಿ ಉಪಚರಿಸಿ ನಿಮ್ಮ ಸಹಾಯಕ್ಕೆ ಜಿಲ್ಲಾಡಳಿತವಿರಲಿದೆ, ಎದೆಗುಂದುವುದು ಬೇಡ ಎಂದು ಸಾಂತ್ವನ ಹೇಳಿದರು.
ನಮ್ಮ ಅರೆಹಳ್ಳಿ ಅಂದರೆ ಬೇಲೂರು ಮತ್ತು ಸಕಲೇಶ್ಪುರ ಬಾರ್ಡರ್ನಲ್ಲಿರುವಂಥ ವಿಲೇಜಲ್ಲಿ, ಕೋರ್ಲಗದ್ದೆ ಅನ್ನೋ ವಿಲೇಜಲ್ಲಿ ಅವರು ಭತ್ತವನ್ನು ನಾಟಿ ಮಾಡಲಿಕ್ಕೆ ಹೋಗಿದ್ರು ನಮ್ಮ ಹೆಣ್ಮಕ್ಳು. ನಿನ್ನೆ ಒಂದು 13 ಜನ ಬಂದಿದ್ದಾರೆ ಹಾಸ್ಪಿಟಲ್, ಇವತ್ತೊಂದು 5 ಜನ ಬಂದಿದ್ದಾರೆ. ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್ ಅಂತಂದ್ಬಿಟ್ಟು ಡಾಕ್ಟರ್ ಹೇಳಿದ್ದಾರೆ. ಸಣ್ಣ ಮೈನರ್ ಶಾಕ್ಸ್ ಇದೆ. ಶಾಕ್ಸ್ ಅಂತಂದರೆ ಆ ಒಂದು ಲೈಟ್ನಿಂಗು ಅಂದರೆ ಸಿಡ್ಲು ಬಂದ ಒಂದು ರಭಸಕ್ಕೆ ಇವ್ರಿಗೆ, ಅವರು ನೀರಲ್ಲಿದ್ದರು. ಈಗಾಗಲೇ ನಾವು ಸಿಡಿಲಿನ ಬಗ್ಗೆ ಸರ್ಕಾರದಿಂದ ಒಂದು ಡಿಟೇಲ್ಡ್ ಮಾರ್ಗಸೂಚಿನ ನಾವು ಕೊಟ್ಟಿದ್ದೀವಿ, ಇವ್ರಿಗೂ ಹೇಳಿದ್ದೀವಿ, ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಿ ಜನರಿಗೆ ತಿಳುವಳಿಕೆ ಕೊಡಿ ಅಂತಂದ್ಬಿಟ್ಟು. ಈ ಥರದ ಒಂದು ಗುಡುಗು ಬಂದು ಸ್ವಲ್ಪ ಹೊತ್ತಾದ ನಂತರ ಸಿಡ್ಲು ಬರುತ್ತೆ. ಸೊ ಅಂದರೆ ತಕ್ಷಣದಲ್ಲಿ ಇವರು ಅಲ್ಲಿಂದ ಖಾಲಿ ಮಾಡಿಲ್ಲ, ಅಂದರೆ ನೀರಲ್ಲೇ ಇದ್ದು ಪೈರು ನಾಟಿ ಮಾಡ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ಬಂದಿದ್ದು ಮೈನರ್ ಶಾಕ್ಸ್ ಎಲ್ಲ ಇದೆ. ಒಬ್ಬರು ಲತಾ ಅಂತಂದ್ಬಿಟ್ಟು ಇನ್ನೂ ಇದ್ದಾರೆ, ಅವ್ರಿಗೆ ಸ್ವಲ್ಪ ಇದು ಟ್ರೀಟ್ಮೆಂಟ್ ಆಗ್ತಾ ಇದೆ. ಅವರು ಕೂಡ ಔಟ್ ಆಫ್ ಡೇಂಜರ್ ಅಂತಂದ್ಬಿಟ್ಟು ಹೇಳಿದ್ದಾರೆ. ಆ ದೇವ್ರ ದಯೆಯಿಂದ ಯಾರಿಗೂ ಏನು ಪ್ರಾಣಕ್ಕೆ ಅಪಾಯ ಆಗಿಲ್ಲ.
ಈ ವೇಳೆ ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ, ತಹಶೀಲ್ದಾರ್ಗಳಾದ ಮೇಘನಾ ಗಾಂಧಿ, ಮಮತಾ, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಉಪಸ್ಥಿತರಿದ್ದರು.